Welcome back to Ayush and Akanksha YouTube channel. ಇವತ್ತು ನಾನು ಬೆಳಿಗ್ಗೆ ನನ್ನ ಮಲ್ಲಿಗೆ ತೋಟದ ವಿಡಿಯೋನ ಮಾಡ್ತಾ ಇದ್ದೇನೆ. ಸಾಧಾರಣ 7:30 ಆಗಿರಬಹುದು. ನಾನು ಹಿಂದಿನ ಎರಡು ವಿಡಿಯೋದಲ್ಲಿ ನನ್ನ ಗಾರ್ಡನನ್ನು ತೋರಿಸಿರಲಿಲ್ಲ. ಬೇರೆ ನಾನು ನರ್ಸರಿಗೆ ಹೋಗಿ ಕೆಲವೊಂದು ಗಿಡಗಳನ್ನು ತಂದಿದ್ದೆ, ಅದನ್ನು ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಲ್ಲಿಗೆ ತೋಟವನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಹೂಗಳು ತುಂಬ ಕಡಿಮೆ ಆಗಿದೆ. ಯಾಕಂದರೆ ತುಂಬ ಚಿಗುರುಗಳು ಬಂದಿದೆ. ಆ ಚಿಗುರಿನಿಂದ ಮುಂದಿನ ವಾರದಲ್ಲಿ ನನಗೆ ಹೂ ಸಿಗ್ತದೆ. ಹಾಗಾಗಿ ಈಗ ನನಗೆ ಅಷ್ಟೊಂದು ಹೂವು ಸಿಗ್ತಾ ಇಲ್ಲ. ಕೆಲವೊಂದು ಗಿಡದಲ್ಲಿ 2-3 ಮೊಗ್ಗುಗಳು ಮಾತ್ರ ಸಿಗ್ತಾ ಇದೆ. ಚಳಿಗಾಲದಲ್ಲಿ ಅಷ್ಟೊಂದು ಚಿಗುರುಗಳು ಬರುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಈ ಬಾರಿ ನನ್ನ ಗಿಡಗಳಲ್ಲಿ ಚೆನ್ನಾಗಿ ಚಿಗುರುಗಳು ಬಂದಿದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು ನೋಡಿ, ಎಷ್ಟು ಚೆನ್ನಾಗಿ ಚಿಗುರುಗಳು ಬಂದಿದೆ. ನಾನು ಕಳೆದ ಬಾರಿ ಬಿ ಸ್ಟಾರನ್ನು ಹಾಕಿದ್ದೇನೆ. ಅದಕ್ಕೂ ಮೊದಲು ಕಡಲೆ ಹಿಂಡಿ ಹಾಗೂ ಸಗಣಿ ಗೊಬ್ಬರದ ಒಂದು ಮಿಶ್ರಣದ ನೀರನ್ನು ಹಾಕಿದ್ದೇನೆ. ಹೀಗೆ ನಾನು ಗೊಬ್ಬರವನ್ನು ಚೇಂಜ್ ಮಾಡಿದ್ದೇನೆ. ಈಗ ನೋಡಿ, ಗಿಡಗಳಲ್ಲಿ ತುಂಬ ಚೆನ್ನಾಗಿ ಚಿಗುರುಗಳು ಬಂದಿದೆ. ಹಾಗಾಗಿ ಗಿಡಗಳಲ್ಲಿ ಈಗ ಮೊಗ್ಗುಗಳು ಕಡಿಮೆ ಆಗಿದೆ. ಮಳೆಗಾಲದಿಂದ ಕಳೆದ ತಿಂಗಳ ತನಕ ಗಿಡಗಳಲ್ಲಿ ಚಿಗುರು ಬಂದರೂ ಕೂಡ ಅದು ದೊಡ್ಡದಾಗಲು ತುಂಬ ಸಮಯ ಬೇಕಾಗ್ತಾ ಇತ್ತು. ಆದರೆ ಈ ಬಾರಿ ಬೇಗನೆ ಅದು ದೊಡ್ಡದಾಗಿದೆ. ಅಂದರೆ ಚಿಗುರುಗಳು ಬೇಗನೆ ದೊಡ್ಡದಾಗಿ ಅದರಲ್ಲಿ ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಈ ರೀತಿಯಾದಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಕೆಲವೊಮ್ಮೆ ಗಿಡಗಳಲ್ಲಿ ಚಿಗುರುಗಳು ಬಂದಿರ್ತದೆ, ಆದರೆ ಅದು ದೊಡ್ಡದಾಗಿ ಮೊಗ್ಗು ಆಗಲು ಒಂದು ತಿಂಗಳಾದರೂ ಬೇಕಾಗ್ತದೆ. ಆದರೆ ಈ ಬಾರಿ 7ರಿಂದ 8 ದಿನದಲ್ಲೇ ಚಿಗುರುಗಳು ದೊಡ್ಡದಾಗಿ ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಹೀಗೆ ಎಲ್ಲ ಗಿಡಗಳಲ್ಲೂ ಕೂಡ ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ ನೋಡಿ. ಇನ್ನು ಗಿಡಗಳಿಗೆ ಸ್ವಲ್ಪ ನೀರನ್ನು ಹಾಕಲಿಕ್ಕೆ ಇದೆ, ನಾನು ಇನ್ನೂ ಹಾಕಲಿಲ್ಲ. ಬೆಳಗ್ಗೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕ್ತೇನೆ, ಸಂಜೆಗೆ ಸರಿಯಾಗಿ ನೀರನ್ನು ಹಾಕ್ತೇನೆ. ಇನ್ನು ನಾನು ನಾಳೆ ನಾಡಿದ್ದರಲ್ಲಿ ನೆಲಗಡಲೆ ಹಿಂಡಿಯ ಮಿಶ್ರಣವನ್ನು ಗಿಡಗಳಿಗೆ ಹಾಕಬೇಕು. ಯಾಕಂದರೆ ಕಳೆದ ಬಾರಿ ನಾನು ಬಿ ಸ್ಟಾರನ್ನು ಹಾಕಿದ್ದೆ, ಈ ಬಾರಿ ನಾನು ನೆಲಗಡಲೆ ಹಿಂಡಿಯ ಒಂದು ಮಿಶ್ರಣವನ್ನು ಹಾಕ್ತೇನೆ. ಒಂದು 15 ದಿನಕ್ಕೊಮ್ಮೆ ಏನಾದರೂ ಒಂದು ಗೊಬ್ಬರವನ್ನು ಹಾಕ್ತಾ ಇರಬೇಕು, ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆಯೇ ಅದರ ಜೊತೆಗೆ ಗಿಡಗಳಲ್ಲಿ ಹುಳಗಳು ಬಂದಾಗ ಹುಳಗಳಿಗಾಗಿ ನಾವು ಸ್ಪ್ರೇಯನ್ನು ಮಾಡ್ತಾ ಇರಬೇಕು. ನೀವು ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿದರೆ ಗೊತ್ತಾಗಿರಬಹುದು ನಾನು ಗಿಡಗಳಲ್ಲಿ ಹುಳಗಳು ಬಂದಾಗ ಯಾವ ಸ್ಪ್ರೇಯನ್ನು ಹಾಕ್ತೇನೆ ಅಂತ. ಹಾಗೆ ಇವಾಗಲೂ ಕೂಡ ನನಗೆ ತುಂಬ ಜನರು ಕೇಳ್ತಾರೆ, ನನ್ನ ಮಲ್ಲಿಗೆ ಗಿಡಗಳಲ್ಲಿ ಹುಳಗಳು ಬಂದಿದೆ, ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಕೇಳ್ತಾರೆ. ನಾನು ಪಾಸ್ಮೈಟ್, ಕ್ವಿನ್ಹಿಟ್ ಹಾಗೂ ಡೈಕ್ಲೋರ್ ಅನ್ನುವಂತಹ ಮೆಡಿಸಿನನ್ನು ಆಗಾಗ ಬದಲಾಯಿಸುತ್ತಾ ಹಾಕ್ತಾ ಇರ್ತೇನೆ. ನೀವು ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಹೇಳಿದಾಗ ಅವರು ಯಾವ ಮೆಡಿಸಿನನ್ನು ಹಾಕಬೇಕು ಅಂತ ಕೊಡ್ತಾರೆ. ಯಾಕಂದರೆ ನಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಮೆಡಿಸಿನ್ ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗದೇ ಇರಬಹುದು. ಹಾಗಾಗಿ ನೀವು ನಿಮ್ಮ ಊರಿನ ಫರ್ಟಿಲೈಸರ್ ಶಾಪಿಗೆ ಹೋಗಿ ಮಲ್ಲಿಗೆ ಗಿಡಗಳಲ್ಲಿ ಹುಳಗಳು ಬಂದಾಗ ಹಾಕುವಂತಹ ಮೆಡಿಸಿನನ್ನು ಕೇಳಿ ಅವರು ಕೊಡ್ತಾರೆ.
ಹಾಗೆಯೇ ಅದನ್ನು ಗಿಡಗಳಿಗೆ ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತಲೂ ಕೇಳಬೇಕು. ಇದು ಇಂಪಾರ್ಟೆಂಟ್ ಅಂತ ಹೇಳ್ಬಹುದು. ನೀವು ಮೆಡಿಸಿನನ್ನು ತಂದು ನಿಮ್ಮ ಇಷ್ಟದಂತೆ ಗಿಡಗಳಿಗೆ ಹಾಕಬಾರ್ದು. ಅದಕ್ಕೆ ಒಂದು ಪ್ರಮಾಣ ಇರ್ತದೆ. 1 ಲೀಟರ್ ನೀರಿಗೆ ಹೆಚ್ಚಾಗಿ 2 mlನಷ್ಟು ಹಾಕಿ ಸ್ಪ್ರೇ ಮಾಡಬೇಕಾಗ್ತದೆ. ಹೆಚ್ಚಾಗಿ ಮಲ್ಲಿಗೆ ಗಿಡಗಳಿಗೆ ಹುಳಗಳು ಬಂದಾಗ ಹಾಕುವಂತಹ ಮೆಡಿಸಿನೇ ಬೇರೆ ಇರ್ತದೆ, ಬೇರೆ ಹೂಗಳ ಗಿಡಗಳಿಗೆ ಹಾಕುವಂತಹ ಮೆಡಿಸಿನೇ ಬೇರೆ ಇರ್ತದೆ. ಅಥವಾ ಸೇಮ್ ಮೆಡಿಸಿನ್ ಇದ್ರೂ ಕೂಡ ಅದರ ಅಳತೆ ಸ್ವಲ್ಪ ಚೇಂಜ್ ಆಗಿರ್ತದೆ. ಹಾಗಾಗಿ ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ಸರಿಯಾಗಿ ಕೇಳಿ ತಂದು ನಂತರ ಸ್ಪ್ರೇ ಮಾಡಬೇಕು. ನಾವು ಬೇರೆ ಗಿಡಗಳಿಗೆ ಈ ಮೆಡಿಸಿನನ್ನು ಹಾಕಿದಾಗ ಅದಕ್ಕೆ ಸ್ವಲ್ಪ ಏನಾದರೂ ತೊಂದರೆ ಆದರೂ ಪರವಾಗಿಲ್ಲ, ಯಾಕಂದರೆ ನಾವು ಅದನ್ನು ಹೀಗೆ ನಟ್ಟಿರ್ತೇವೆ. ಆದರೆ ಇದನ್ನು ವ್ಯವಹಾರದ ದೃಷ್ಟಿಯಿಂದ ನಟ್ಟಿರುವಾಗ ಅದಕ್ಕೆ ನಾವು ಮೆಡಿಸಿನನ್ನು ಹಾಕುವಾಗ ಸರಿಯಾಗಿ ನೋಡಿಕೊಂಡೇ ಹಾಕಬೇಕು. ಹಾಗೆಯೇ ಇದಕ್ಕೆ ಮೆಡಿಸಿನ್ ಸ್ವಲ್ಪ ಜಾಸ್ತಿ ಆದರೂ ಕೂಡ ಗಿಡಗಳು ಸುಟ್ಟು ಹೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾವು ಸ್ವಲ್ಪ ಜಾಗ್ರತೆಯಿಂದ ಇದಕ್ಕೆ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು. ತುಂಬ ವರ್ಷಗಳಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡುವವರಿಗೆ ಈ ವಿಷಯಗಳೆಲ್ಲ ತಿಳಿದಿರ್ತದೆ. ಆದರೆ ಈಗ ತಾನೇ ಮಲ್ಲಿಗೆ ಕೃಷಿಯನ್ನು ಮಾಡುವವರಿಗೆ ಅಥವಾ 6 ತಿಂಗಳಾಯಿತು ನನ್ನ ಗಿಡಗಳಲ್ಲಿ ಹುಳಗಳು ಬಂದಿದೆ, ಏನು ಮಾಡಬೇಕು ಅಂತ ತುಂಬ ಕಮೆಂಟ್ಸ್ಗಳು ಹಾಗೆ ಮೆಸೇಜ್ಗಳು ಬರ್ತದೆ. ಅವರಿಗೆಲ್ಲ ಈ ವಿಷಯಗಳು ತಿಳಿದಿರುವುದಿಲ್ಲ. ಹಾಗಾಗಿ ನಾನು ಈ ವಿಡಿಯೋದ ಮೂಲಕ ಅವರಿಗೆಲ್ಲರಿಗೂ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಹೊಸದಾಗಿ ಮಲ್ಲಿಗೆ ಕೃಷಿ ಮಾಡುವವರು ಗಿಡಗಳಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಕೂಡ ಸ್ವಲ್ಪ ಭಯ ಪಡ್ತಾರೆ. ಯಾಕಂದರೆ ಗಿಡಗಳಿಗೆ ಏನಾದರೂ ಆಗಬಹುದಾ ಅಂತ ಅಂದ್ಕೊಳ್ತಾ ಇರ್ತಾರೆ. ಗಿಡಗಳ ಎಲೆಗಳು ಸ್ವಲ್ಪ ಹಳದಿಯಾದರೂ ಕೂಡ ಭಯ ಪಡ್ತಾರೆ. ಹಾಗೆಯೇ ಮೊಗ್ಗುಗಳಲ್ಲಿ ಹುಳಗಳು ಬಂದಾಗಲೂ ಕೂಡ ಅವರು ಭಯ ಪಡ್ತಾ ಇರ್ತಾರೆ. ಹೀಗಾಗಿ ನಾನು ಹೇಳ್ತಾ ಇದ್ದೇನೆ, ನೀವು ಯಾವುದಕ್ಕೂ ಕೂಡ ಭಯಪಡುವ ಅಗತ್ಯ ಇರುವುದಿಲ್ಲ. ನೀವು ಗಿಡಗಳನ್ನು ಪ್ರೀತಿಸಿ ಅದರ ಆರೈಕೆಯನ್ನು ಮಾಡ್ತಾ ಇದ್ರೆ ಗಿಡಗಳಿಗೆ ಏನೂ ಕೂಡ ಆಗುವುದಿಲ್ಲ. ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರ, ನೀರನ್ನು ಹಾಕ್ತಾ ಇರಬೇಕು. ಹಾಗೆ ಬಿಸಿಲಿಗೆ ಇಟ್ಟಲ್ಲಿ ಗಿಡಗಳಿಗೆ ಯಾವುದೇ ತೊಂದರೆ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಮಲ್ಲಿಗೆ ಗಿಡಗಳನ್ನು ನೋಡುವಾಗ ಏನಾದರೂ ಸಂಶಯ ಆಗ್ತಾ ಇದ್ದರೆ, ಗಿಡಗಳಿಗೆ ಏನೋ ಆಗಿದೆ, ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗಿದೆ, ಗಿಡಗಳು ಬೆಳೀತಾ ಇಲ್ಲ, ಈ ರೀತಿಯ ಏನಾದರೂ ಒಂದು ತೊಂದರೆ ಇದ್ದರೆ ನೀವು ನನಗೆ ಮೆಸೇಜ್ ಮಾಡಬಹುದು. ನನ್ನ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನೀವು ಯಾವುದೇ ಭಯಪಡುವ ಅಗತ್ಯ ಇರುವುದಿಲ್ಲ. ನನ್ನ ಸಪೋರ್ಟ್ ನಿಮಗೆ ಯಾವಾಗಲೂ ಇರ್ತದೆ. ಪ್ರತಿಯೊಬ್ಬರೂ ಕೂಡ ಸ್ವಾವಲಂಬಿ ಜೀವನವನ್ನು ಮಾಡಬೇಕು ಅನ್ನುವುದೇ ನಾನು ಈ ವಿಡಿಯೋಗಳನ್ನು ಮಾಡುವುದರ ಉದ್ದೇಶ ಅಂತ ಹೇಳ್ಬಹುದು. ಹಾಗಾಗಿ ನಾನು ಯಾರೆಲ್ಲ ಈ ಮಲ್ಲಿಗೆ ಕೃಷಿಯನ್ನು ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದಾರೆ, ಯಾರೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ನಾನು ಸಪೋರ್ಟ್ ಮಾಡ್ತಾ ಇರ್ತೇನೆ. ನಾನು ಈ ಹಿಂದೆಯೇ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೇನೆ. ಹಾಗಾಗಿ ನನಗೆ ಇಲ್ಲಿಯ ತನಕ ತುಂಬಾ ಕಾಲ್ಗಳು ಬಂದಿದೆ, ಮೆಸೇಜ್ಗಳು ಬಂದಿದೆ. ಹಾಗೆ ಅವರ ಈ ಗಿಡಗಳ ಫೋಟೋಸ್ಗಳನ್ನು ಅವರು ಕಳಿಸ್ತಾ ಇರ್ತಾರೆ, ವಿಡಿಯೋಸ್ಗಳನ್ನು ಕಳಿಸ್ತಾ ಇರ್ತಾರೆ. ಆ ವಿಡಿಯೋಸ್ಗಳನ್ನು ನೋಡಿ ಗಿಡಗಳಿಗೆ ಏನಾದರೂ ತೊಂದರೆ ಆಗಿದೆಯಾ ಅಂತ ಹೇಳ್ತೇನೆ. ಅದಕ್ಕೆ ಏನಾದರೂ ಪರಿಹಾರವನ್ನು ತಿಳಿಸ್ತೇನೆ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ತಿಳಿಸ್ತಾ ಇರ್ತೇನೆ. ಹಾಗೆ ನನಗೆ ಕೂಡ ಹೆಚ್ಚಿನ ಮಾಹಿತಿ ಏನೂ ತಿಳಿದಿಲ್ಲ. ನನಗೆ ಇಲ್ಲಿಯ ತನಕ ಏನೆಲ್ಲ ಅನುಭವಕ್ಕೆ ಬಂದಿದೆ ಆ ವಿಷಯಗಳನ್ನು ನಾನು ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೇನೆ, ಹಾಗೆ ಸಜೆಷನನ್ನು ಕೊಡ್ತಾ ಇರ್ತೇನೆ. ಹೀಗೆ ಮುಂದೆಯೂ ಕೂಡ ನಿಮಗೆಲ್ಲರಿಗೂ ಕೂಡ ಸಹಾಯ ಮಾಡ್ತೇನೆ, ಸಪೋರ್ಟ್ ಮಾಡ್ತೇನೆ. ನೀವು ಯಾವುದೇ ಭಯ ಇಲ್ಲದೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು.
ನೋಡಿ, ನನ್ನ ಎಲ್ಲ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಗಿಡಗಳಲ್ಲಿ ಚೆನ್ನಾಗಿ ಚಿಗುರುಗಳು ಬಂದಿದೆ. ನಿಮ್ಮ ಗಿಡಗಳಲ್ಲಿ ಇನ್ನೂ ಚೆನ್ನಾಗಿ ಚಿಗುರುಗಳು ಬಂದು ಇನ್ನೂ ಚೆನ್ನಾಗಿ ಗಿಡಗಳು ಬೆಳೆದಿರಬಹುದು. ನನ್ನ ಗಿಡಗಳು ಯಾವ ರೀತಿಯಾಗಿದೆ ಅಂತ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇರ್ತೇನೆ. ನನಗೆ ಕೆಲವೊಮ್ಮೆ ಅನಿಸ್ತದೆ, ನನ್ನಿಂದ ಎಷ್ಟು ಹೂವನ್ನು ಕಟ್ಟಲು ಸಾಧ್ಯವೋ ಅಷ್ಟೇ ಹೂವನ್ನು ದೇವರು ನನಗೆ ನೀಡಿದ್ದಾನೆ ಅಂತ ಅನಿಸ್ತದೆ. ಯಾಕಂದರೆ ತುಂಬ ಹೂವಾದರೆ ನನ್ನಿಂದ ಖಂಡಿತವಾಗಿಯೂ ಸಾಧ್ಯ ಆಗುವುದಿಲ್ಲ. ತುಂಬ ಹೂಗಳನ್ನು ತೆಗೆದು ಅದನ್ನು ಕಟ್ಟಲು ತುಂಬ ಸಮಯ ಬೇಕಾಗ್ತದೆ. ಅದರ ಜೊತೆಗೆ ಮನೆಯ ಕೆಲಸನೂ ಕೂಡ ಇರ್ತದೆ. ಎರಡನ್ನೂ ಕೂಡ ನಿಭಾಯಿಸುವುದು ತುಂಬ ಕಷ್ಟ ಅಂತ ಹೇಳಬಹುದು. ಮಕ್ಕಳು ಕೂಡ ಚಿಕ್ಕವರಿದ್ದಾರೆ, ಅವರನ್ನು ಕೂಡ ನಾವು ರೆಡಿ ಮಾಡಿ ಶಾಲೆಗೆ ಕಳಿಸ್ಬೇಕು. ಮನೆಯ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ, ಈ ನಡುವೆ ಈ ಮಲ್ಲಿಗೆ ಕೃಷಿ ಮಾಡುವುದು ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಮನೆಯಲ್ಲಿ ಇಬ್ಬರು ಮೂರು ಜನ ಈ ಮಲ್ಲಿಗೆ ಹೂವನ್ನು ಕಟ್ಟಲು ಇದ್ದರೆ ಖಂಡಿತವಾಗಿಯೂ ಸುಲಭವಾಗಿ ಈ ಮಲ್ಲಿಗೆ ಕೃಷಿಯನ್ನ ಮಾಡಬಹುದು. ಒಬ್ಬರೇ ಹೂವನ್ನು ಕಟ್ಟುವಾಗ ಅದು ಖಂಡಿತವಾಗಿಯೂ ಸಾಧ್ಯ ಇಲ್ಲ ಅಂತ ಹೇಳಬಹುದು. ನನಗೆ ಸಾಧಾರಣ 6ರಿಂದ 7 ಚೆಂಡು ಹೂವನ್ನು ಕಟ್ಟಲಿಕ್ಕೆ ಆಗ್ತದೆ. ಅದಕ್ಕಿಂತ ಜಾಸ್ತಿ ಆದರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಹಾಗಾಗಿ ದೇವರು ನನಗೆ ಅಷ್ಟೇ ಹೂವನ್ನು ನೀಡ್ತಾ ಇದ್ದಾನೆ. ಇದರಿಂದ ನಾನು ತುಂಬಾನೇ ಖುಷಿ ಪಡ್ತಾ ಇದ್ದೇನೆ. ನೀವು ಒಬ್ಬರೇ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇದ್ದರೆ 50 ಗಿಡಕ್ಕಿಂತ ಹೆಚ್ಚಿಗೆ ಗಿಡಗಳನ್ನು ಹಾಕಲೇಬೇಡಿ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ತುಂಬಾನೇ ಕಳೆ ಗಿಡಗಳಿವೆ, ಹಾಗೆ ಗಿಡಗಳಲ್ಲಿ ಹುಳಗಳು ಬಂದಿದೆ. ಇದನ್ನೆಲ್ಲ ನಾವು ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ. ಈಗ ಹೂವು ಕಡಿಮೆ ಆಗ್ತಾ ಇದೆ. ಇವತ್ತು ಸಂಜೆ ಆದರೂ ನಾನು ಇದರ ಕಳೆ ಗಿಡಗಳನ್ನು ತೆಗೆದು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ಆದರೆ ಸಂಜೆ ಆಗುವಾಗ ಸ್ವಲ್ಪ ಬೇಗನೆ ಕತ್ತಲಾಗ್ತದೆ, ಹೆಚ್ಚಿಗೆ ಕ್ಲೀನ್ ಮಾಡಲಿಕ್ಕೆ ನನಗೆ ಸಮಯ ಸಿಗುವುದಿಲ್ಲ. ಈಗ ಸ್ವಲ್ಪ ಸಮಯ ಇದೆ, ಆದರೆ ನಾನು ನರ್ಸರಿಯಿಂದ ತಂದಂತಹ ಗಿಡಗಳನ್ನು ರೀಪಾಟಿಂಗ್ ಮಾಡಲಿಕ್ಕೆ ಇದೆ. ಸಂಜೆಯ ವೇಳೆಗೆ ಇದರ ಬುಡದಲ್ಲಿರುವ ಕಳೆ ಗಿಡಗಳನ್ನು ತೆಗಿಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ನೋಡೋಣ ಏನು ಆಗ್ತದೆ ಅಂತ. ನನ್ನ ಮಲ್ಲಿಗೆ ಗಿಡಗಳನ್ನು ನೀಟಾಗಿ ಇಟ್ಕೊಳ್ಬೇಕು, ಅದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೇನೆ. ಆದರೆ ಅದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೀವು ಈ ರೀತಿ ಮಾಡಬೇಡಿ. ನೀವು ನಿಮಗೆ ಸಾಧ್ಯವಾದಷ್ಟು ಗಿಡಗಳ ಬುಡವನ್ನು ಕ್ಲೀನಾಗಿ ಇಟ್ಟುಕೊಳ್ಳಿ, ಹಾಗೆ ನೀಟಾಗಿ ಇಟ್ಟುಕೊಳ್ಳಿ, ಸರಿಯಾಗಿ ಮೇಂಟೈನ್ ಮಾಡಿ. ಆಗ ಗಿಡಗಳಲ್ಲಿ ಹೆಚ್ಚಿಗೆ ಹೂವು ಆಗ್ತದೆ. ನಾನು ಗಿಡಗಳಿಗೆ ಸರಿಯಾದ ಸಮಯದಲ್ಲಿ ಗೊಬ್ಬರಗಳನ್ನು ಹಾಕ್ತಾ ಇದ್ದೇನೆ, ಹಾಗೆಯೇ ಸ್ಪ್ರೇಗಳನ್ನು ಮಾಡ್ತಾ ಇದ್ದೇನೆ. ಆದರೆ ಕ್ಲೀನ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇ. ಬೇರೆಲ್ಲ ಕೆಲಸಗಳನ್ನು ನಾನು ಅದಕ್ಕೆ ಸರಿಯಾದ ಸಮಯದಲ್ಲಿ ಮಾಡ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯಿಂದ ಬರುವಂತಹ ಇಳುವರಿಯು ನಾವು ಅದಕ್ಕೆ ಮಾಡುವಂತಹ ಆರೈಕೆಯ ಮೇಲೆ ಅವಲಂಬಿಸಿರ್ತದೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.